ಇವರಿಬ್ಬರು ನೋಡಿ ಯಾರಿಗೆ ವೇಟ್ ಮಾಡ್ತಾ ಇರ್ಬೋದು ಅಂತ ಅಂದ್ಕೊಳ್ಳಿ. ನಮ್ಮ ಬೆಳ್ಳುಳ್ಳಿ ನೋಡಿ ಭಾರದ್ವಾಜ ಪಕ್ಷಿಯನ್ನು ಹಿಡಿಲಿಕ್ಕೆ ಹೋಗಿದ್ದಾನೆ ಬೆಳಿಗ್ಗೆ ಬೆಳಿಗ್ಗೆ.
Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗನ್ನು ಶುರು ಮಾಡುವ, let's go.
ನಮ್ಮ ಬೆಳ್ಳುಳ್ಳಿ ನೋಡಿ ಭಾರದ್ವಾಜ ಪಕ್ಷಿಯನ್ನು ಹಿಡಿಲಿಕ್ಕೆ ಹೋಗಿದ್ದಾನೆ ಬೆಳಿಗ್ಗೆ ಬೆಳಿಗ್ಗೆ. ಅದು ಸಿಗುದಿಲ್ಲ, ಆದರೂ ಒಂದು ಆಸೆ ಅವನಿಗೆ ಸಿಗ್ತದ ಅಂತ. ಇಲ್ಲಿ ಕೂತು ಅಲ್ಲಿದ್ದಾವೆ ನೋಡಿ, ಬಾಳೆ ಗಿಡದ ಮೇಲೆ ಉಂಟು ಎರಡು ಪಕ್ಷಿಗಳು. ಸೊ ಅದನ್ನು ಹಿಡಿಲಿಕ್ಕೆ ಟ್ರೈ ಮಾಡೋದು. ಹಲೋ, ಹಾಂ ಕೈಶ ಕೈಚ ಕೈಶ ಮುರ್ರ ಕವ್ಲೈ ಬೆಳ್ಳುಳ್ಳಿ ಬೆಳ್ಳುಳ್ಳಿ, ಎಲ್ಲಿ ನನ್ನ ಬೆಳ್ಳುಳ್ಳಿ ಬೆಳ್ಳುಳ್ಳಿ? ಪ್ರತಿ ವರ್ಷ ಮಳೆಗಾಲ ಬಂದಾಗ ನೋಡಿ ನಾವು ಈ ಥರ ಹೂವಿನ ಗಿಡವನ್ನು ಕಟ್ ಮಾಡ್ತೇವೆ. ಸೊ ಅದು ಮತ್ತೆ ಚಿಗುರಿ ಬರ್ತದೆ. ಇಲ್ಲಿ ಇಷ್ಟನ್ನು ಕಟ್ ಮಾಡಿದ್ದನ್ನು ನಾವು ಬೇರೆ ಬೇರೆ ಹೋಗಿ ನೆಟ್ಟಿದ್ದೇವೆ. ಅಲ್ಲಿ ಕಟ್ ಮಾಡಿದ ಗಿಡಗಳನ್ನು ಇಲ್ಲೆಲ್ಲ ತಂದು ನೆಟ್ಟು ಹಾಕಿದ್ದುಂಟು ನೋಡಿ. ಸೊ ಇದು ಸಹ ಗಿಡವನ್ನು ಕಟ್ ಮಾಡಿದ್ದು. ಇಲ್ಲೊಂದುಂಟು ನೋಡಿ, ಇದನ್ನು ಕಟ್ ಮಾಡಿದ್ದುಂಟು. ಸೊ ಇಲ್ಲಿಂದ ಕಟ್ ಮಾಡಿದ ಗಿಡಗಳನ್ನು ಅಲ್ಲೆಲ್ಲ ನೆಟ್ಟದುಂಟು ಸೈಡಲ್ಲಿ. ಬೇಸಿಗೆಗಾಲದಲ್ಲಿ ನಾವೆಲ್ಲ ಈ ಗಿಡಕ್ಕೆ ನೀರು ಹಾಕಬೇಕಿತ್ತು. ಈಗ ಆಟೋಮೆಟಿಕ್ ಮಳೆ ನೀರು ಬರ್ತದಲ್ವ, ಸೊ ಗಿಡಗಳೆಲ್ಲ ಚೆಂದ ಚೆಂದಾಗಿ ಬರ್ತಾ ಉಂಟು ನೋಡಿ. ಇದು ಕಟ್ ಮಾಡಿದ ಗಿಡವನ್ನು ತಂದು ಇಲ್ಲಿ ನೆಟ್ಟು ಹಾಕಿರುವಂಥದ್ದು. ಸೊ ಇದರಲ್ಲಿ ಈ ಥರದ ದಾಸವಾಳ ಆಗ್ತದೆ.
ಇದು ನಮ್ಮ ಮನೆಯಲ್ಲಿದ್ದಂತಹ ಕಣಗಿಲೆಯ ಪ್ಲ್ಯಾಂಟ್. ಸೊ ಇದರಲ್ಲೊಂದು ಬೀಜಕ್ಕೆ ಕೋಡಾಗಿದೆ ನೋಡಿ, ಈ ಥರ. ಈ ಕೋಡು ಎಷ್ಟು ದಿನ ತನಕ ಇರಬೇಕು, ಇದರಲ್ಲಿ ಬೀಜ ಆಗ್ತದಾ, ಬೀಜ ಹಾಕಿದರೆ ಗಿಡ ಮಾಡಲಿಕ್ಕೆ ಆಗ್ತದಾ ಅಂತ ನಂಗೊಂದು ಕಮೆಂಟಲ್ಲಿ ಹೇಳಿ. Because ನಾನು ಇದನ್ನು ಫಸ್ಟ್ ಟೈಮ್ ನೋಡ್ತಾ ಇರುವಂಥದ್ದು. ಹಾಗೆ ನಿಮಗೇನಾದರೂ ಇದರ ಬಗ್ಗೆ ಗೊತ್ತಿದ್ದರೆ ನನಗೆ ತಿಳಿಸಿಕೊಡಿ. ನಮ್ಮ ಮನೆಗೆ ಹೀಗೆ ಇಳಿದು ಬರಬೇಕಾದ್ರೆ ಸೊ ಇಲ್ಲೊಂದು ಪಪ್ಪಾಯ ಗಿಡ ಉಂಟು ನೋಡಿ, ತುಂಬ ಪಪ್ಪಾಯ ಆಗಿದೆ. ಒಂದು ಇಲ್ಲಿ ಉಂಟು, ಇನ್ನೊಂದು ಸೇಮ್ ಅಲ್ಲೊಂದಾಗಿದೆ ನೋಡಿ. ಈ ಪಪ್ಪಾಯ ಗಿಡದಲ್ಲಿ ತುಂಬ ಪಪ್ಪಾಯ ಉಂಟು. ನಮ್ಮ ಮನೆಯಲ್ಲಿ ಪಪ್ಪಾಯ ಆಗ್ತಾ ಇರಲಿಲ್ಲ ಮೊದಲು. ಸೊ ಹಿಂದೆ ಬದಿಯಲ್ಲಿ ನೀರು ತುಂಬಿ ಗಿಡ ಎಲ್ಲ ಸತ್ತು ಹೋಗ್ತಾ ಇತ್ತು ಪ್ರತಿ ವರ್ಷ. ಸೊ ಈ ಸಲ ಇಲ್ಲೊಂದು ಗಿಡ ಉಳಿದಿದೆ. ಹಾಗೆ ಇಲ್ಲಿ ಕೂಡ ಒಂದು ಗಿಡ ಉಂಟು ನೋಡಿ. ಸೊ ಈ ಗಿಡದಲ್ಲಿ ಎಷ್ಟು ಪಪ್ಪಾಯ ಉಂಟು ನೋಡಿ. ಅಶ್ವಿನಿ ಅಕ್ಕನ ಮನೆಯಲ್ಲಿ ಇತ್ತಲ್ಲ ಕೈಗೆ ಎಟಕುವ ಹಾಗೆ ನಮ್ಮ ಮನೆಯಲ್ಲಿ ಈ ಸಲ ಪಪ್ಪಾಯ ಆಗ್ತಾ ಉಂಟು. ಮೋಸ್ಟ್ಲಿ ಅಲ್ಲಿದ್ದೇ ಗಿಡ ಇರ್ಬೋದು ಅಂದ್ಕೊಳ್ತೇನೆ, ಯಾಕಂದರೆ ಅವಳು ಮನೆಯಿಂದ ತುಂಬ ಸಲ ಪಪ್ಪಾಯ ತಂದದ್ದಿತ್ತು, ಅಥವಾ ಶಾಪಿಂದ ತಂದ ಪಪ್ಪಾಯಿಯ ಗಿಡ ಇದು ಉಂಟು ಇವಾಗ. ಸೊ ಆದರೂ ನಾನೊಂದು ಸಣ್ಣ ವಿಡಿಯೋ ಮಾಡು ಅಂತೇಳಿ ಇಲ್ಲಿ ವಿಡಿಯೋ ಮಾಡಲಿಕ್ಕೆ ಬಂದಿದ್ದೇನೆ ನೋಡಿ. ಇಲ್ಲಿ ಕಲ್ಲು ಕೂಡ ನನ್ನ ಜೊತೆಯಲ್ಲಿ ಬಂದಿದ್ದಾನೆ. ಏ ನಾವಿಲ್ಲಿ ಕೆಲವೊಂದು ಪೆಪ್ಪರ್ನ ಪ್ಲ್ಯಾಂಟನ್ನು ನೆಟ್ಟದಿತ್ತು ನೋಡಿ. ಸೊ ಫಸ್ಟ್ ಕೆಳಗೆ ಇಲ್ಲಿ ತನಕ ಪೈಪ್ ಹಾಕಿದ್ದಿತ್ತು, ಇದು ಎಕ್ಸ್ಟ್ರಾ ಪೈಪ್ ಸೇರಿಸಿದ್ದು. ಎಲ್ಲ ಈ ಗಿಡಗಳೆಲ್ಲ ಮೇಲೆ ಮೇಲೆ ಚಿಗುರಿ ಹೋಗ್ತಾ ಉಂಟು. ನಮ್ಮ ಮನೆಯ ಮಲ್ಬೆರಿ ಪ್ಲ್ಯಾಂಟ್ ಗಿಡದಲ್ಲಿ ಕೆಲವೊಂದು ಮಲ್ಬೆರಿ ಆಗಿದೆ ನೋಡಿ. ಬಟ್ ಇದು ಇನ್ನೂ ಬ್ಲ್ಯಾಕ್ ಆಗಬೇಕು, ಮಳೆಗಾಲ ಅಲ್ವಾ, ಹಾಗಾಗಿ ಕೊಳ್ತು ಹೋಗ್ತಾ ಉಂಟು, ತುಂಬ ಆಗಿತ್ತು ಈ ಸಲ. ಸೊ ಈ ಗಿಡವನ್ನು ಸಹ ನಾನು ಕಟ್ ಮಾಡಿದ್ದೆ ಅವತ್ತು, ನಾನು ನಿಮಗೆ ತೋರಿಸಿದ್ದೆ. ಸೊ ಅದೀಗ ಮತ್ತೆ ಹೀಗೆ ಚಿಗುರಿ ಬಂದಿದೆ ನೋಡಿ. ಅದರ ಹಣ್ಣು ಈ ಕಲರಲ್ಲೇ ಇರ್ತದೆ. ನನ್ನ ಮಾಮ ನೋಡಿ ದೇವರಿಗೆ ಹೂ ಕೊಯ್ತಾ ಇದ್ದಾರೆ. ಈಗ ಮೊದಲು ಅಜ್ಜ ಮಾಡ್ತಾ ಇದ್ರು ಈ ಕೆಲಸವನ್ನು, ಈಗ ಮಾಮ ಮಾಡ್ತಾರೆ. ಇಲ್ಲಿ ಕೂಡ ಹಾಗೆ ಇರುವ ಗಿಡಗಳನ್ನೆಲ್ಲ ಕಟ್ ಮಾಡಿ ಆಗಿದೆ. ಸೊ ಎಲ್ಲ ಚಿಗುರ್ತಾ ಉಂಟು ಇವಾಗ. ಇಲ್ಲಿ ಕೂಡ ನೋಡಿ ದಾಸವಾಳದ ಗಿಡಗಳನ್ನೆಲ್ಲ ಕಟ್ ಮಾಡಿದ್ದುಂಟು. ಆ್ಯಕ್ಚುಲಿ ಇಲ್ಲಿ ಪಚ್ಚೆ ಪಚ್ಚೆಯಾಗಿ ತುಂಬ ಇತ್ತು. ಸೊ ಅದಿನ್ನು ಹೋಗ್ಲಿ ತಿರ್ಗಾ ಮತ್ತೆ ಚಿಗುರಿ ಬರಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ನಮ್ಮ ಮನೆಯ ಎಂಟ್ರೆನ್ಸಲ್ಲಿ ಈ ದಾಸವಾಳ ಗಿಡಗಳಿದ್ವು. ಸೊ ಇದನ್ನು ಸಹ ಕಟ್ ಮಾಡಿದ್ದುಂಟು. ಸೊ ಮಳೆಗಾಲ ಮುಗಿಯುವ
ನಾನಿಲ್ಲಿ ಸಂಜೆ ತಿಂಡಿಗೆ ಮೊನ್ನೆ ಶಾಂತಿ ಮತ್ತು ದಿಗಂತ ಬಂದಿದ್ದರು. ಸೊ ಅವರು ಗೆಣಸನ್ನು ತಂದು ಕೊಟ್ಟಿದ್ದರು. ಸೊ ಗೆಣಸನ್ನು ಸಿಪ್ಪೆ ನೀಟಾಗಿ ತೆಗೆದು ಈ ಥರ ಸ್ಲೈಸಾಗಿ ಕಟ್ ಮಾಡಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ಕೋಕೋನಟ್ ಆಯಿಲ್ ಮತ್ತು ಉಪ್ಪು ಹಾಕಿದರೆ ಆಯಿತು, ಇದನ್ನು ಹೀಗೆ ತಿನ್ನಲಿಕ್ಕಾಗ್ತದೆ.
ಸಿಹಿ ಗೆಣಸನ್ನು ಬೇಯಿಸಿ ಆಯಿತು. ಸೊ ಈಗ ಕಣ್ಣ ಚಾದ ಜೊತೆ ಕುಡಿಯೋದು ನೋಡಿ. ನಾವು ಪೇಟೆಯಲ್ಲಿದ್ದರೂ ಸಹ ನಾನು ಮತ್ತು ಮಾಮಿ ಕಣ್ಣ ಚಾವೇ ಕುಡಿಯೋದು. ಸೊ ಇದು ತುಂಬ ಒಳ್ಳೆಯದಾಗ್ತದೆ ಕುಡಿಲಿಕ್ಕೆ. ನನ್ನ ವಿಡಿಯೋವನ್ನು ಮೊದಲಿಂದ ನೋಡುವವರಿಗೆ ಗೊತ್ತಿರ್ತದೆ ಇವರ ಫ್ರೆಂಡ್ಶಿಪ್ಪು. ಏ ಅವನನ್ನು ಪ್ರೀತಿ ಮಾಡಿದರೆ ಇವಳಿಗೆ ಜಲಸಾಗ್ತದೆ, ಇವಳನ್ನು ಪ್ರೀತಿ ಮಾಡಿದರೆ ಅವನಿಗೆ ಜಲಸಾಗ್ತದೆ. ಕೈಚ ಕೈಶ ಅಣ್ಣ ಅಣ್ಣ ಕೈಶ ಮಾಜ ಅಣ್ಣ ಕೈಚ. ಕೊಂಜೆ ಕೊಂಜ್ ಕೊಂಜ್ ಕೊಂಜೆ ಆಯ್ತಾ? ಅಪ್ಪ ಅಪ್ಪ ಹ್ಞೂ ನಕ್ಕ ನಕ್ಕ ಮಾಜೋ ಏ ಮಾಜ ಬೆಳ್ಳುಳ್ಳಿ ನಾಯ್ಶ ಬೆಳ್ಳುಳ್ಳಿ ಕೈಶ ಕೈಶ ಕಚ್ಚ ಬೆಳ್ಳುಳ್ಳಿ ಬೈತೆ ನಾಯ್ ಕೈಶ ಬೆಳ್ಳುಳ್ಳಿ ಕೈಚ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಏ ಏ ಏ ಏ ಏ ಏ ಓ ಹೋ ಹೋ ಹೋ. ಹಾಂ ಹ್ಞೂ ಹ್ಞೂ ಕೈಶ ಬೆಳ್ಳುಳ್ಳಿ. ಇವಳು ಬೆಳ್ಳುಳ್ಳಿಯನ್ನು ಹುಡುಕ್ತಾ ಇದ್ದಾಳೆ. ತಬದಿನೇ ಕೈಶ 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 ಕೈಚ. ಇಲ್ಲಿ ಕೂತಿದ್ದಾನೆ ನೋಡಿ, ಇಲ್ಲಿದ್ದಾನೆ. ಕೈಚ ಏ ಬೈತೆ ಈಗ ನಾಯ್ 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 ಆಯ್ತು ಆಯ್ತು ಆಯ್ತು. ಕಿಚ್ಚ ಕೈಗೆಲ್ಲ ಕೈಗೆಲ್ಲ ಕೈಗೆಲ್ಲ. ಹ್ಞೂ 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 ಹ್ಞೂ.
ನಮ್ಮ ಮೋತಿಗೆ ಹುಷಾರಿರಲಿಲ್ಲಲ್ಲ, ನಿಮಗೆಲ್ಲರಿಗೂ ಗೊತ್ತುಂಟು ಅವನಿಗೆ ಕೆಮ್ಮಿತ್ತು ಅಂತ. ಸೊ ಹಾಗೆ ಇಲ್ಲಿ ನಾನು ಮತ್ತು ನನ್ನ ಮೈದುನ ಆದಿ ಅವನನ್ನು ಕರ್ಕೊಂಡು ಮನೋಹರ್ ಉಪಾಧ್ಯಾಯವರ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೇವೆ. ಸೊ ನಮ್ಮ ಮನೆಯಲ್ಲಿ ಗುಂಡು ಡ್ಯೂಟಿಗೆ ಹೋಗಿದ್ದರು, ಮಾವನಿಗೆ ಕಾರ್ ತೆಗಿಲಿಕ್ಕೆ ಆಗೋದಿಲ್ಲ, ಹಾಗೆ ಆದಿಯನ್ನು ಬರಲಿಕ್ಕೆ ಹೇಳಿದ್ದೆ. ಸೊ ನಾನು ಮತ್ತು ಆದಿ ಈಗ ಪೆಟ್ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೇವೆ. ನಮ್ಮ ಮನೆಯ ಮೋತಿ ಮತ್ತು ರೂಬಿ ಒಂದೇ ಅಮ್ಮನ ಎರಡು ಮಕ್ಕಳು, 2014ರಲ್ಲಿ ಹುಟ್ಟಿದ್ದಾರೆ. ಸೊ ಈಗ ಅವರಿಗೆ ಸಾಧಾರಣ 11 ವರ್ಷ ವಯಸ್ಸು. ನನಗೆ ಯಾರೋ ಕಮೆಂಟಲ್ಲಿ ಹೇಳಿದ್ರಿ ಮನೋಹರ್ ಉಪಾಧ್ಯಾಯ ಅವ್ರ ಹತ್ರ ಕರ್ಕೊಂಡು ಹೋಗಿ ಅಂತ. ಸೊ ನಾವು ಚಿಕ್ಕದಿಂದಲೂ ಇವನನ್ನು ಇಲ್ಲಿಗೆ ಕರ್ಕೊಂಡು ಬರೋದು. ನಮ್ಮ ಮನೆಯಿಂದ 1 ಕಿಲೋಮೀಟ್ರ್ ಅಷ್ಟೇ ದೂರದಲ್ಲಿ. ಸೊ ಇಲ್ಲಿಗೆ ಬಂದಿದ್ದೇವೆ ಇವಾಗ. ನಾವು ಡಾಕ್ಟರ್ ಹತ್ರ ಮೋತಿಯನ್ನು ಚೆಕಪ್ ಮಾಡಿಸಿಕೊಂಡು ಡಾಕ್ಟ್ರು ಬ್ಲಡ್ ಟೆಸ್ಟಿಗೆ ಕೊಟ್ಟಿದ್ದರು. ಹಾಗೆ ಬ್ಲಡ್ಡನ್ನು ತಗೊಂಡು ಸ್ಪರ್ಶ ಕ್ಲಿನಿಕ್ಕಿಗೆ ಹೋದ್ವಿ. ಸೊ ಸ್ಪರ್ಶ ಡಯಾಗ್ನೋಸ್ಟಿಕ್ ಅಂತಿದೆ ಬಲ್ಮಠದಲ್ಲಿ, ಅಲ್ಲಿ ಹೋಗಿ ನಾಯಿಯ ಬ್ಲಡ್ಡನ್ನು ಚೆಕಪ್ ಮಾಡಲಿಕ್ಕೆ ಕೊಟ್ವಿ. ಅದಾದ ಮೇಲೆ ಸಂಜೆ ಮನೆಗೆ ಬಂದ್ವಿ. ಸೊ ಮೆಡಿಸಿನ್ ಎಲ್ಲ ಕೊಟ್ಟಿದ್ದಾರೆ.
ಇವತ್ತು ರಾತ್ರಿಯ ತಿಂಡಿ ಸ್ಪೆಷಲ್ ನೂಡಲ್ಸ್ ಇದು ಮಾಡ್ತಾ ಇದ್ದೇನೆ. ಇದು ಮಸಾಲೆ, ಆಮೇಲೆ ಇಲ್ಲಿ ನೂಡಲ್ಸ್ ಉಂಟು. ಸೊ ಇದು ನೂಡಲ್ಸ್ ಆ್ಯಕ್ಚುಲಿ ಮ್ಯಾಗಿದ್ದು, ಆದರೆ ನಾವು ಇದರಲ್ಲಿ ನೂಡಲ್ಸ್ ಮಾಡ್ತಾ ಇದ್ದೇವೆ.
ಇಲ್ಲಿ ಇವಾಗ ನಾನು ಕಟ್ ಮಾಡಿಟ್ಟಂತಹ ಟೊಮೆಟೊವನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಬೇಯಿಸ್ತಾ ಇದ್ದೇನೆ. ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಸ್ವಲ್ಪ ಮಾವನಿಗೆ ಹಲ್ಲೆಲ್ಲ ಇಲ್ಲ, ತಿನ್ನಲಿಕ್ಕೆ ಜಗಿಲಿಕ್ಕೆ ಕಷ್ಟ ಆಗ್ತದೆ ಮೆಣಸು. ಹಾಗಾಗಿ ನಾವು ಚಂದ ಬೇಯಿಸಿ ಆಮೇಲೆ ನೂಡಲನ್ನು ಇದಕ್ಕೆ ಮಿಕ್ಸ್ ಮಾಡೋದು. ನಾನು ತಗೊಂಡ ಈ ಪಾತ್ರೆ ಸ್ವಲ್ಪ ಚಿಕ್ಕದಾಯಿತು, ಸೊ ಅದಕ್ಕೆ ಈಗ ನೂಡಲ್ಸ್ ಮಾಡುವ ಪಾತ್ರೆಯನ್ನೇ ತಗೊಂಡಿದ್ದೇನೆ. ಸೊ ಇದರಲ್ಲಿ ನೂಡಲ್ಸ್ ಮಾಡ್ತಾ ಇದ್ದೇನೆ. ನೂಡಲ್ಸನ್ನು ಬೇಯಿಸಿದ ತರಕಾರಿಗೆ ಮಿಕ್ಸ್ ಮಾಡಿದೆ. ಹಾಗೆ ಇಲ್ಲಿ ನಾವು ಮಿಕ್ಸ್ ಮಾಡಿಟ್ಟಂಥ ಮಸಾಲೆ ಉಂಟಲ್ವ, ಸೊ ಈ ಮಸಾಲೆಯನ್ನು ಇದಕ್ಕೆ ಹಾಕ್ಕೊಳ್ಳೋದು. ಗುಂಡು ಇನ್ನೂ ಸಹ ಕೆಲಸ ಮುಗಿಸಿ ಬರಲಿಲ್ಲ, ಹಾಗೆ ಇಬ್ಬರು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಹಾಯ್ ಮಿಲಿ, ಕೊನಶ್ರ ಕುಂಚೆ ಗುಂದು. ಅವನು ನೋಡಿ, ಅವನು ಸಹ ಗುಂಡುವಿಗೆ ಕೂತು ವೆಯ್ಟ್ ಮಾಡ್ತಾ ಇರೋದು. ಜಸ್ಟಿಟ್ಟು ಕುಚ್ಚು ಕುಚ್ಚು ಗುಂಡು ಇಲ್ಲ ಬಗ್ಗು ಗುಂದು ಗುಂಡು ನೋಡಿ, ಗುಂಡು ಬಂದರೆ ಹೇಳಿದರೆ ಹೀಗೆ ಹೋಗಿ ನುಗ್ತಾರೆ. ಗುಂದು ಆಯ್ ಗುಂದು ಕೈಶ ಗುಂದು ಗುಂದು ಕೈಶ ಗುಂದು.